ನಮಸ್ಕಾರ ನನ್ನ ಪ್ರೀತಿಯ ಎಲ್ಲ ರೈತ ಬಾಂಧವರಿಗೂ. ಅದೇ ರೀತಿ ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಒಂದು ಆತ್ಮೀಯವಾದ ಸ್ವಾಗತ ಸ್ನೇಹಿತರೆ. ಮತ್ತು ಯಾರೆಲ್ಲ ನಮ್ಮ ಯೂಟ್ಯೂಬ್ ನೋಡ್ತಾ ಇದ್ದೀರಾ, ಎಲ್ಲರೂ ನಮ್ಮ ವಿಡಿಯೋನ ನೀವು ಹೆಚ್ಚಾಗಿ ನೀವು ಶೇರ್ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ ಸ್ನೇಹಿತರೆ. ಇವತ್ತು ನಾನು ಮಾಯಸಂದ್ರದ ಹತ್ರ ಹಳೆಹಳ್ಳಿ ಅನ್ನೋ ಗ್ರಾಮದಲ್ಲಿ ನಮ್ಮ ಅಂಬರೀಷ್ ಅಣ್ಣವರಿದ್ದಾರೆ. ಅವ್ರ ತೋಟದಲ್ಲಿ ಒಂದು ವಿಡಿಯೋ ಕೂಡ ನಾನು ಮಾಡ್ತಾ ಇದ್ದೀನಿ. ಯಾಕೆಂದರೆ ಇವತ್ತು 3000 ಲೀಟ್ರಿಗೆ ನಮ್ಮ Bio 99 ಅನ್ನೋದು ಇವರು ಪರ್ಚೇಸ್ ಮಾಡಿದ್ದಾರೆ, ಖರೀದಿ ಮಾಡಿದ್ದಾರೆ. ಸೊ ಅವ್ರ ಕಡೆಯಿಂದ ನಾವು ತಿಳ್ಕೊಳ್ಳೋಣ ಅವ್ರಿಗೆ ಏನೆಲ್ಲ ಅನುಕೂಲ ಆಯಿತು ಅಂತ. ಅವರು ಕಿರು ಪರಿಚಯ ಮಾಡಿಕೊಡ್ತಾರೆ ನಿಮಗೆ, ಯಾವ ಊರು, ಅವ್ರ ಹೆಸರು ಎಲ್ಲನೂ. ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ, ನೀವು ನಮ್ಮ ಪ್ರಾಡಕ್ಟು ತುಂಬ ದಿನದಿಂದ ಯೂಸ್ ಮಾಡ್ತಾ ಇದ್ದೀರಾ, ತುಂಬ ವರ್ಷಗಳಿಂದ ಯೂಸ್ ಮಾಡ್ತಾ ಇದ್ದೀರಾ.
ಹೌದು
ನಿಮಗೆ ಏನೆಲ್ಲ ಅನುಕೂಲ ಆಯಿತು ಮತ್ತು ನಿಮ್ಮ ಕಿರು ಪರಿಚಯ, ನಿಮ್ಮ ಊರು ನಮ್ಮ ರೈತರಿಗೆ ತಿಳಿಸ್ಕೊಡ್ತೀರಾ?
ಸರ್, ನಮ್ಮ ಹೆಸರು ಅಂಬರೀಷ್ ಅಂತ, ಹಳೆಹಳ್ಳಿ ಗ್ರಾಮ, ಆನೇಕಲ್ ತಾಲೂಕು.
ಓಕೆ ಓಕೆ ಓಕೆ.
ಸರ್, ನಾವು ಇದು ಸುಮಾರು ಒಂದು 3 ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀವಿ ಬಯೋನೆಟ್.
3 ವರ್ಷಗಳಿಂದ ಯೂಸ್ ಮಾಡ್ತಾ ಇದ್ದೀರಾ, ಸತತವಾಗಿ ಅದನ್ನು ಯೂಸ್ ಮಾಡ್ತಾ ಇದ್ದೀರಾ.
ಹೌದು, 3 ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ
ಓಕೆ, ನಿಮಗೆ ಏನೆಲ್ಲ ಅನುಕೂಲ ಆಯ್ತಣ್ಣ ನಿಮ್ಗೆ ಇದರಿಂದ
ಸರ್. ಇದು ಬೇರೆ ಕೆಮಿಕಲ್ ಜೊತೆ ಎಲ್ಲ ಮಿಕ್ಸ್ ಮಾಡಿ ಔಷಧಿ ಸ್ಪ್ರೇ ಮಾಡಿದ್ರೆ ಒಳ್ಳೆ ರಿಸಲ್ಟ್ ಇದೆ.
ಸ್ಪ್ರೇ ಮಾಡೋದ್ರಿಂದ? ಒಳ್ಳೆ ರಿಸಲ್ಟ್ ಇದೆ. ಓಕೆ ಓಕೆ ಹಾಂ ಓಕೆ ಓಕೆ.
ಒಳ್ಳೆ ರಿಸಲ್ಟ್ ಇದೆ. ಚಿಗುರಾಗಲಿ, ತ್ರಿಪ್ಸು ಅವಾಯ್ಡ್ ಆಗಲಿ, ಮತ್ತು ಹೂವು ಕಲರ್ ಆಗಲಿ, ಪ್ರತಿಯೊಂದು ಎಲ್ಲ ಚೆನ್ನಾಗಿ ಬರ್ತಾಯಿದೆ ರಿಸಲ್ಟು.
ಹೂವು ಇಲ್ಲೇನೆ ನೋಡ್ಬೋದು ನಾವು.
ಇಲ್ಲೇ ನೋಡ್ಬೋದು ನೀವು ರಿಸಲ್ಟ್ ಯಾವ ಥರ ಇದೆ ಅಂತ.
ಅಣ್ಣ ಸ್ವಲ್ಪ ಮುಂದೆ ಬನ್ನಿ ಅಣ್ಣ, ಸ್ವಲ್ಪ ಮುಂದೆ ಬನ್ನಿ, ಹೂವು ಸ್ವಲ್ಪ ತೋರಿಸಿ. ಹಾಂ ಹೇಳ್ರಿ.
ನೋಡಿ ಸರ್, ಈ ಹೂವು ಒಂದು ಕಟ್ ಮಾಡೋಷ್ಟೊತ್ತಿಗೆ ಮತ್ತೆ ಹಿಂದ್ಗಡೆ ಅದೇ ಥರ ಚಿಗುರು ಅದೇ ಥರ ಬರುತ್ತೆ ನಮಗೆ.
ಮತ್ತು ಯಾವುದೇ ರೀತಿ ನಿಮಗೆ ತ್ರಿಪ್ಸು ಅನ್ನೋದು ಯಾವುದೂ ಇಲ್ಲ, ಹೂವು ತುಂಬ ಚೆನ್ನಾಗಿದೆ.
ಯಾವುದೇ ರೀತಿ ತ್ರಿಪ್ಸು ಇಲ್ಲ ಸರ್, ಇಲ್ಲ. ನೀವೇ ನೋಡ್ಬೋದು, ಇಲ್ಲ ಕಣ್ಣಾರ ನೋಡ್ಬೋದು, ಯಾವುದೇ ಥರ ತ್ರಿಪ್ಸ್ ಇಲ್ಲ.
ಓಕೆ ಓಕೆ, ಹೌದು,
ಹೂವು ಕಲರು ಅಷ್ಟೇ. ಮತ್ತು ಹೂವು ಕಟ್ ಮಾಡ್ತಾಯಿದ್ರೆ ಹಿಂದೆನೇ ಚಿಗುರು ಬರ್ತಾನೆ ಇರುತ್ತೆ, ಕಂಟಿನ್ಯೂಸ್ ಬರ್ತಾನೆ ಇರುತ್ತೆ.
ಬರ್ತಾನೆ ಇರುತ್ತೆ. ಓಕೆ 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 ಹಾಂ ಓಕೆ.
ತುಂಬ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ಇದು ಬೇರೆ ಕಡೆ ನಮಗೆ ಈ ಪ್ರಾಡಕ್ಟು ಬೇರೆ ಎಲ್ಲೂ ಸಿಗೋದಿಲ್ಲ, ನಮ್ಮ ಲೋಕಲ್ ಯಾವ ಅಂಗಡಿಲೂ ಸಿಗೋದಿಲ್ಲ.
ಸಿಗೋದಿಲ್ಲ, ಯಾವ ಅಂಗಡಿಯಲ್ಲಿ ಎಲ್ಲೂ ಸಿಗೋದಿಲ್ಲ. ಓಕೆ,
ನಾನು 3 ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಿ. ನನಗೆ ರಿಸಲ್ಟ್ ಇದು 3000 ಲೀಟ್ರ್ ನಾನು ತಗೊಂಡಿದ್ದೀನಿ ಇವಾಗ.
ಎಷ್ಟು ಲೀಟ್ರಿಗೆ ಆಗುತ್ತೆ ಅಣ್ಣ ಇದು? 3000 ಲೀಟ್ರಿಗೆ ಸ್ನೇಹಿತರೆ. ಅವ್ರದ್ದು ಆಲ್ಮೋಸ್ಟ್ ಅಂದರೆ ಒಂದು 20 ಗುಂಟೆ ಇರ್ಬೋದು.
ಹಾಂ,
ಒಂದೇ ಸರಿ ಇವರು ಕೂಡ 3000 ಲೀಟ್ರಿಗೆ ಇದನ್ನು ಪರ್ಚೇಸ್ ಮಾಡಿ ಇದನ್ನು ಬಳಕೆ ಮಾಡ್ತಾರೆ ಸ್ನೇಹಿತರೆ. ಈ ಥರ ಪ್ರಾಡಕ್ಟು ಎಲ್ಲೂ ಸಿಗಲ್ಲ ಅಂತ ಕೂಡ ಅವರು ಹೇಳ್ತಾ ಇದ್ದಾರೆ ಸ್ನೇಹಿತರೆ, ಯಾವ ಅಂಗಡಿಯಲ್ಲೂ ಕೂಡ ಸಿಗಲ್ಲ ಸ್ನೇಹಿತರೆ.
ಹೌದು.
ಮತ್ತು ಯಾರಾದರೂ ಕೆಮಿಕಲ್ ಶಾಪ್ ಅಂಗಡಿಯವರು ನಮ್ಮ ವಿಡಿಯೋ ಏನಾದರೂ ನೋಡ್ತಾ ಇದ್ರೆ, ನಿಮಗೇನಾದರೂ ಈ ರೀತಿ ಪ್ರಾಡಕ್ಟ್ಸ್ ಏನಾದರೂ ಬೇಕಾದರೆ ಖಂಡಿತ ನಾವು ನಿಮಗೆ ತಲುಪಿಸ್ತೀವಿ. ನಿಮಗೆ ಬೇಕಾದಂಥ ನಾವು ದಾಖಲಾತಿ ಕೂಡ ನಾವು ಕೊಡ್ತೀವಿ ಸ್ನೇಹಿತರೆ. ಅದನ್ನು ಬೇಕಾದರೆ ಪರಿಶೀಲನೆ ನೀವು ಮಾಡ್ಬೋದು. ಪರಿಶೀಲನೆ ಮಾಡಿ ನೀವು ಇದನ್ನು ಇಟ್ಕೊಂಡು ನೀವು ಕೂಡ ಮಾರಾಟ ಮಾಡ್ಬೋದು ಸ್ನೇಹಿತರೆ. ಸೊ ಆದಷ್ಟು ನಾನು ನಿಮ್ಮಲ್ಲಿ ಮನವಿ ಏನು ಮಾಡ್ಕೊಂತೀನಿ ಅಂದರೆ, ಯಾರು ನಮ್ಮ ವಿಡಿಯೋ ನೀವು ನೋಡ್ತಾ ಇದ್ದರೆ ಹೆಚ್ಚಾಗಿ ಈ ವಿಡಿಯೋನ ನೀವು ಶೇರ್ ಮಾಡಬೇಕು. ಯಾಕೆಂದರೆ ಈ ಥರ ಅನುಕೂಲ ಆಗತಕ್ಕಂಥ ಪ್ರಾಡಕ್ಟು ಎಲ್ಲರಿಗೂ ಇದು ತಲುಪಬೇಕು ಅಂತ ನಾನು ಇಚ್ಛೆ ಪಡ್ತೀನಿ ಸ್ನೇಹಿತರೆ. ನಿಮಗೇನಾದರೂ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸ್ ಏನಾದರೂ ಬೇಕಾದರೆ ಖಂಡಿತ ನೀವು ನನಗೆ ಕಾಲ್ ಮಾಡಿ. ನನ್ನ ನಂಬರ್ ಬಂದು 9902168161 ಅಂತ. ಇಷ್ಟು ಹೇಳ್ತಾ ನಾನು ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ತೆ ಸ್ನೇಹಿತರೆ.